때로는 하나님 앞에서도 지혜를 자랑하고 또 부함을 자랑하고 또 명철함과 똑똑함을 자랑하고 또 세상에 가지고 있는 인간의 작은 그 기능을 자랑할 때가 있습니다.
ಕೆಲವೊಮ್ಮೆ ಸರ್ವಶಕ್ತ ದೇವರ ಸಾನ್ನಿಧ್ಯಕ್ಕೂ ಮುಂಚೆಯೇ ಜನರು ಮನುಷ್ಯರ ಸಣ್ಣ ಸಾಮರ್ಥ್ಯಗಳಾದ ಅವರ ಬುದ್ಧಿವಂತಿಕೆ, ಸಂಪತ್ತು ಅಥವಾ ಲೋಕದಲ್ಲಿನ ಬುದ್ಧಿವಂತಿಕೆಯ ಬಗ್ಗೆ ಕೊಚ್ಚಿಕೊಳ್ಳುತ್ತಾರೆ. ದೇವರ ಮುಂದೆ ನಮಗಿರಬೇಕಾದ ಸತ್ಯದ ಸರಿಯಾದ ಮನೋಭಾವ ಮತ್ತು ನಿಲುವಿನ ಬಗ್ಗೆ ಯೋಚಿಸಲು ಯೆಶಾಯನು ಅಧ್ಯಾಯ ಹತ್ತು ವಚನ ಹದಿನೈದರಲ್ಲಿ ಬರೆಯಲಾದ ವಾಕ್ಯಗಳನ್ನು ಎಚ್ಚರಿಕೆಯಿಂದ ಪರಿಶೀಲಿಸೋಣ.
하나님 앞에서 우리가 가져야 될 진리적인 자세와 태도를 다시 한번 생각하시면서 이사야서 십 장 십오 절의 말씀 함께 보도록 합시다.
ಕೊಡಲಿಯು ಕಡಿಯುವವನಿಗೆ ವಿರುದ್ಧವಾಗಿ ಕೊಚ್ಚಿಕೊಂಡಿತೆ.
도끼가 어찌 찍는 자에게 스스로 자랑하겠으며 찍는 분이 아니 계신다면 도끼가 필요가 있습니까?
ಕೊಡಲಿಯಿಂದ ಕಡಿಯುವ ವ್ಯಕ್ತಿ ಇಲ್ಲದೆ ಕೊಡಲಿಯಿಂದ ಏನು ಪ್ರಯೋಜನ? ಅದು ಕೇವಲ ಲೋಹದ ತುಂಡಿನ ತುಂಡು ಆಗಿರುತ್ತದೆ.
고철 덩어리.
ಅದನ್ನು ಕಡಿಯುವ ವ್ಯಕ್ತಿ ಇರಬೇಕು.
찍는 분이 있어 주시니까 도끼는 항상 생각할 때 내가 이 참 힘이 세구나.
ಕೊಡಲಿಯು, ಓ, ನಾನು ನಿಜವಾಗಿಯೂ ಶಕ್ತಿಶಾಲಿಯಾಗಿರಬೇಕು.
늘 찍어대기만 하면 그 수령이 몇백 년 되는 나무들도 다 이렇게 내 힘에 의해서 찍혀 넘어가구나.
ನಾನು ಕಡಿಯುವಾಗಲೆಲ್ಲ ನೂರಾರು ವರ್ಷ ಹಳೆಯ ಮರಗಳು ಸಹ ನನ್ನ ಶಕ್ತಿಯಿಂದ ಬೀಳುತ್ತವೆ ಎಂದು ಯೋಚಿಸಬಹುದು. ಎಷ್ಟಾದರೂ ಮರವನ್ನು ಬೀಳಿಸುವುದು ಎಂದಿಗೂ ಕೊಡಲಿಯಲ್ಲ.
그러나 도끼 그 자체가 그 나무를 넘어뜨린 것은 아닙니다.
ಕೊಡಲಿಯು ಕಡಿಯುವವನಿಗೆ ವಿರುದ್ಧವಾಗಿ ಕೊಚ್ಚಿಕೊಂಡಿತೆ.
도끼가 어찌 찍는 자에게, 찍는 자에게 스스로 자랑하겠으며 톱이 어찌 펴는 자에게 스스로 근치하겠느냐.
ಗರಗಸವು ಆಡಿಸುವವನಿಗೆ ಪ್ರತಿಯಾಗಿ ತನ್ನನ್ನು ಹೆಚ್ಚಿಸಿಕೊಂಡಿತೆ. ಕೊಡಲಿ ಅಥವಾ ಗರಗಸವು ಕೇವಲ ಒಂದು ಉಪಕರಣವಾಗಿದೆ ಮತ್ತು ಅವುಗಳು ಸ್ವತಃ ಮುಖ್ಯ ವಿಷಯಗಳಾಗಿರಲು ಸಾಧ್ಯವಿಲ್ಲ.
도끼라는 톱이라는 연장도 하나의 도구에 불과한 것이지 그 자체가 어떤 주체는 될 수 없더라는 것입니다.
ಅವು ಸ್ವಂತವಾಗಿ ಅಂತಹ ಶಕ್ತಿಯನ್ನು ಪ್ರಯೋಗಿಸುವ ವಿಷಯಗಳಲ್ಲ.
그러한 힘을 발산해내는 힘의 주체는 될 수가 없습니다. 결국 하나님께서 우리를 도구로 쓰셔서 어떤 분들은 참 외국어를 유창하게 하시고, 어떤 분에게는 믿음을 듬뿍 주시고, 어떤 분에게는 지혜를 또 많이 주시고, 어떤 분에게는 전도를 잘하는 능력을 주시고, 어떤 분에게는 관리를 잘하는 능력을 주시고, 어떤 분에게는 기도를 잘하는 능력을 주시고, 여러 가지 도구로서의 역할들을 우리가 잊어버려서는 안 되겠습니다.
ಅದೇ ರೀತಿ ದೇವರು ನಮ್ಮನ್ನು ಒಂದು ಸಾಧನವಾಗಿ ಬಳಸುತ್ತಾರೆ. ಕೆಲವರನ್ನು ವಿದೇಶಿ ಭಾಷೆಗಳಲ್ಲಿ ನಿರರ್ಗಳವಾಗಿ ಮಾತನಾಡುವಂತೆ ಮಾಡುತ್ತಾರೆ. ಇತರರಿಗೆ ಹೇರಳವಾದ ನಂಬಿಕೆಯನ್ನು, ಕೆಲವರಿಗೆ ಜ್ಞಾನವನ್ನು, ಇತರರಿಗೆ ಚೆನ್ನಾಗಿ ಸುವಾರ್ತೆಯನ್ನು ಬೋಧಿಸುವ ಸಾಮರ್ಥ್ಯವನ್ನು, ಕೆಲವರಿಗೆ ಸದಸ್ಯರನ್ನು ಚೆನ್ನಾಗಿ ನಿರ್ವಹಿಸುವ ಕೌಶಲ್ಯವನ್ನು ಮತ್ತು ಇತರರಿಗೆ ಶಕ್ತಿಯುತವಾಗಿ ಪ್ರಾರ್ಥಿಸುವ ಸಾಮರ್ಥ್ಯವನ್ನು ನೀಡುತ್ತಾರೆ. ಆದ್ದರಿಂದ ವಿವಿಧ ಉಪಕರಣಗಳಾಗಿ ನಮ್ಮ ಪಾತ್ರಗಳನ್ನು ನಾವು ಮರೆಯಬಾರದು.
이걸 잊어버리게 될 것 같으면 사람은 교만하게 되고, 교만해지게 되면 어떻게 됩니까?
ನಾವು ಇದನ್ನು ಮರೆತರೆ ನಾವು ಅಹಂಕಾರಿಗಳಾಗುತ್ತೇವೆ ಮತ್ತು ನಾವು ಅಹಂಕಾರಿಗಳಾದರೆ ಏನಾಗುತ್ತದೆ? ಯೆಶಾಯನು ಅಧ್ಯಾಯ ಹದಿನಾಲ್ಕು ವಚನ ಹನ್ನೆರಡು ಅಥವಾ ಯೆಹೆಜ್ಕೇಲನು ಅಧ್ಯಾಯ ಇಪ್ಪತ್ತೆಂಟರಲ್ಲಿ ತೂರಿನ ರಾಜನ ಬಗ್ಗೆ ಇರುವ ವಚನಗಳ ಬಗ್ಗೆ ಯೋಚಿಸಿ.
이사야 십사 장 십이 절의 말씀이나 에스겔 이십팔 장의 두로왕의 역사를 보더라도 하늘 천상 세계에서 영화로웠고 지혜가 충족하였고 하나님께서 온갖 그 재능을 주시니까 결과적으로는 자기가 똑똑하고 명철하고 지혜롭고 이런 줄 알고 어떤 입장까지 취했다고 했습니까?
ಪರಲೋಕರಾಜ್ಯದಲ್ಲಿ ಅವನು ಅದ್ಭುತ ಮತ್ತು ಬುದ್ಧಿವಂತನಾಗಿದ್ದನು ಮತ್ತು ದೇವರು ಅವನಿಗೆ ಎಲ್ಲಾ ರೀತಿಯ ಪ್ರತಿಭೆಯನ್ನು ದಯಪಾಲಿಸಿದರು ಎಂದು ನಾವು ನೋಡಬಹುದು. ಫಲಿತಾಂಶವಾಗಿ ತನ್ನನ್ನು ತಾನು ಬುದ್ಧಿವಂತ, ಚತುರ ಮತ್ತು ಜ್ಞಾನಿ ಎಂದು ನಂಬುತ್ತಾ ಅವನು ಯಾವ ಸ್ಥಾನವನ್ನು ಪಡೆದುಕೊಂಡನು?
하나님의 보좌보다 자기 보좌를 더 높이려고 했던 이런 어떤 악한 생각까지 품게 되더라는 것입니다.
ದೇವರ ಸಿಂಹಾಸನಕ್ಕಿಂತ ತನ್ನ ಸಿಂಹಾಸನವನ್ನು ಉನ್ನತೀಕರಿಸುವ ದುಷ್ಟ ಆಲೋಚನೆಗಳನ್ನು ಅವನು ಹೊಂದಿದ್ದನು.
이는 막대기가 자기를 든 자를 움직이려 하는 것과 마찬가지요.
ಎತ್ತಿಕೊಂಡವನನ್ನು ಕೋಲು ಬೀಸಿದಂತಾಯಿತು.
막대기가 움직이는 건지 사람이 막대기를 움직이는 건지 분별을 하지 못하는 이런 어리석음에는 빠지지 말라는 것입니다.
ಸತ್ಯವೇದವು ನಮಗೆ ಕೋಲು ತಾನಾಗಿಯೇ ಬೀಸುತ್ತದೆಯೇ ಅಥವಾ ಮನುಷ್ಯನು ಕೋಲನ್ನು ಬೀಸುತ್ತಾನೆಯೇ ಎಂದು ವಿವೇಚಿಸಲು ವಿಫಲವಾಗುವ ಮೂರ್ಖತನಕ್ಕೆ ಬೀಳಬೇಡಿ ಎಂದು ಕಲಿಸುತ್ತಿದೆ. ಎತ್ತಿಕೊಂಡವನನ್ನು ಕೋಲು ಬೀಸಿದಂತಾಯಿತು, ಮರಕ್ಕಿಂತ ಶ್ರೇಷ್ಠನಾಗಿರುವ ಮನುಷ್ಯನನ್ನು ದೊಣ್ಣೆಯು ಎತ್ತಿಕೊಂಡ ಹಾಗಾಯಿತು.
막대기가 자기를 드는 자를 움직이려 하며 몽둥이가 나무 아닌 사람을 이렇게 함과
ನಾವು ತುಂಬಾ ಬುದ್ಧಿವಂತರು ಅಥವಾ ಜ್ಞಾನರು ಎಂಬ ಕಾರಣದಿಂದಾಗಿ ಅಲ್ಲ, ಆದರೆ ದೇವರು ನಮ್ಮನ್ನು ಸಾಧನಗಳಾಗಿ ಬಳಸುವುದರಿಂದಾಗಿದೆ.
내가 건전하고 내가 총명하기 때문이 아니라 하나님께서 비록 부족한 도구이지만 그런 어떤 의미 있는 곳에 써주시니까 우리가 감사를 해야 되겠고 영광을 하나님께 돌릴 수 있는 우리가 되어야 되겠습니다.
ನಾವು ಅಸಮರ್ಥರಾಗಿದ್ದರೂ ದೇವರು ನಮ್ಮನ್ನು ಅಂತಹ ಅರ್ಥಪೂರ್ಣ ಉದ್ದೇಶಗಳಿಗಾಗಿ ಬಳಸುತ್ತಾರೆ. ಆದ್ದರಿಂದ ನಾವು ದೇವರಿಗೆ ಕೃತಜ್ಞತೆ ಮತ್ತು ಮಹಿಮೆಯನ್ನು ಸಲ್ಲಿಸಲು ಶಕ್ತರಾಗಿರಬೇಕು.
감사합니다.
ಧನ್ಯವಾದಗಳು.